ಹಾಯ್ ಅತಿಥಿ ದೇವರುಗಳೇ, welcome back to my channel. ಬನ್ನಿ, ಇವತ್ತು ಡಿಫ್ರೆಂಟ್ ವಿಡಿಯೋ ತಂದಿದ್ದೀನಿ. ಒಗಟುಗಳನ್ನು ಬಿಡಿಸಿ. ಒಂದು ಮನೆ, ಮನೆಗೆರಡು ಬಾಗಿಲು, ಬಾಗಿಲ ಮುಂದೆ ಮುಚ್ಚಿದರೆ ಹಾನಿ. ಇದೇನು? ಉತ್ತರ ಏನಪ್ಪ ಅಂದರೆ ಮೂಗು. ಮೂಗಿನ ಮುಂದೆ ಮುಚ್ಚಿದರೆ ಹಾನಿ. ಎರಡನೇದು, ಸುತ್ತಮುತ್ತ ಸುಣ್ಣದ ಗೋಡೆ, ಎತ್ತ ನೋಡಿದರೂ ಬಾಗಿಲಿಲ್ಲ. ಹಾಗಾದರೆ ಇದನ್ನು ಬಿಡಿಸಿದರೆ ಏನಪ್ಪ ಅಂದರೆ ಮೊಟ್ಟೆ. ಅಂಗಳದಲ್ಲಿ ಹುಟ್ಟುವುದು, ಅಂಗಳದಲ್ಲಿ ಬೆಳೆಯುವುದು, ತನ್ನ ಮಕ್ಕಳ ಹಂಗಿಸಿ ಮಾತನಾಡುವುದು, ಇದು ಏನು? ಉತ್ತರ ಗೆಸ್ ಮಾಡಿ, ಗೆಸ್ ಮಾಡಿ ಯಾವುದು ಅಂತ. ಸರಿಯಾದ ಉತ್ತರ ಬಂದುಬಿಟ್ಟು ಕೋಳಿ. ಇನ್ನು ನೆಕ್ಸ್ಟ್ ನಾಲ್ಕನೇ ಒಗಟು ಬಂದುಬಿಟ್ಟು, ಇದ್ದಿಲು ನುಂಗುತ್ತಾ ಗದ್ದಲ ಮಾಡುತ್ತಾ ಉದ್ದಕ್ಕೂ ಓಡುತ್ತಾ ಮುಂದೆ ಸಾಗುವ ನಾನ್ಯಾರು? ಇದ್ಲನ್ನು ನುಂಗ್ಕೊಂತ ಹೋಗೋದು ಯಾವುದಪ್ಪ ಅಂದರೆ ರೈಲು. ನೆಕ್ಸ್ಟ್ ಐದನೆಯ ಒಗಟು ಬಂದುಬಿಟ್ಟು, ಊಟಕ್ಕೆ ಕುಳಿತವರು ಹನ್ನೆರಡು ಜನ, ಬಡಿಸುವವರು ಇಬ್ಬರು, ಒಬ್ಬನು ಒಬ್ಬರಿಗೆ ಬಡಿಸುವಷ್ಟರಲ್ಲಿ ಇನ್ನೊಬ್ಬನು ಹನ್ನೆರಡು ಜನರಿಗೆ ಬಡಿಸುತ್ತಾನೆ. ಇದಂತೂ ತುಂಬ ಈಸಿಯಾಗಿರ್ತಕ್ಕಂತಹ ಒಗಟು ಅನ್ಕೊತೀನಿ. ಸರಿಯಾದ ಉತ್ತರ ಬಂದುಬಿಟ್ಟು ಗಡಿಯಾರ. ನೆಕ್ಸ್ಟು, ಹಸಿರು ಹಾವ್ರಾಣಿ ತುಂಬಿದ ತತ್ರಾಣಿ. ಇದಕ್ಕೆ ಆನ್ಸರ್ ಹೇಳಿಲ್ಲ ಅಂದರೆ ನಿಮ್ಮ ಮನೆ ದೇವರಾಣಿ. ಏನಪ್ಪ ಅಂದರೆ ಕಲ್ಲಂಗಡಿ ಹಣ್ಣು. ಏಳನೇದು, ಒಂದು ರುಮಾಲು ನಮ್ಮಪ್ಪನೂ ಸುತ್ತಲಾರ. ಇದನ್ನು ಬಿಡಿಸಿದರೆ ಸುತ್ತೋಕ್ಕೆ ತುಂಬ ಕಷ್ಟ ಅಂದರೆ ದಾರದ ರೀಲು ಅಂತ ಅಂತ ಹೇಳ್ಬೋದು ಅಥವಾ ದಾರ ಅಂತ ಹೇಳ್ಬೋದು. ಹಬ್ಬಬ್ಬ ಹಬ್ಬ ಬಂತು, ಹಬ್ಬದಲ್ಲಿ ಸಿಹಿನೂ ಇರುತ್ತೆ ಕಹಿನೂ ಇರುತ್ತೆ. ಹಾಗಾದರೆ ಯಾವ ಹಬ್ಬ ಇದು? ಗೆಸ್ ಮಾಡಿ. ಸರಿಯಾದ ಉತ್ತರ ಬಂದುಬಿಟ್ಟು ಯುಗಾದಿ. ಒಂಬತ್ತು, ಹುಟ್ಟುತ್ತಲೇ ಹುಡುಗ ತಲೆಯಲ್ಲಿ ಟೋಪಿ ಹಾಕಿರ್ತಾನೆ, ಆದರೆ ಇದು ಚುಚ್ಚುತ್ತಾ, ಏನು? ಉತ್ತರ ಬದನೆಕಾಯಿ. ಸಾಗರ ಪುತ್ರ ಸಾರಿನ ಮಿತ್ರ. ಇದು ಸರಿಯಾದ ಉತ್ತರ ಬಂದುಬಿಟ್ಟು ಉಪ್ಪು. ಇನ್ನು ಹನ್ನೊಂದನೆಯ ಒಗಟನ್ನು ನೋಡಿ. ಹನ್ನೊಂದನೆಯ ಒಗಟಿಗೆ ನೀವೇ ಕಮೆಂಟ್ ಮೂಲಕ ಉತ್ತರವನ್ನು ತಿಳಿಸಿ. ಸಾವಿರಾರು ಹಕ್ಕಿಗಳು ಒಂದೇ ಬಾರಿಗೆ ನೀರಿಗಿಳಿಯುತ್ತವೆ. ಉತ್ತರ ಏನು ಅಂತ ತಿಳಿಸಿ. ಇದೇ ರೀತಿ ಹೊಸ ವಿಡಿಯೋಗಳನ್ನು ತರ್ತಾ ಇರ್ತೀನಿ. ನಿಮಗೆ ಯಾವ ರೀತಿಯ ವಿಡಿಯೋಗಳು ಬೇಕು ಅಂತ ಕಮೆಂಟ್ ಮೂಲಕ ತಿಳಿಸಿ. ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you. ಮತ್ತೆ ಸಿಗ್ತೀನಿ.